ಏನು ಕೋಲಾರ ಹಾಲು ಉತ್ಪಾದಕರ ಸಂಘದ ವತಿಯಿಂದ ನಡೀತಾ ಇರ್ತಕ್ಕಂಥ ಚುನಾವಣೆ, ಕಾಂಗ್ರೆಸ್ನಲ್ಲಿ ಮನೆ ಒಂದು ಮೂರು ಬಾಕ್ಲಾಗಿದೆ. ಕಾಂಗ್ರೆಸ್ನಲ್ಲಿ ಮನೆ ಒಂದು ಮೂರು ಬಾಕ್ಲಾಗಿದೆ. ಹಂಗಿರೋದ್ರಿಂದ ನಮ್ಮಲ್ಲಿ ಎನ್ ಡಿ ಎ ಅಭ್ಯರ್ಥಿ, ಇಡೀ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಎನ್ ಡಿ ಎ ಅಭ್ಯರ್ಥಿಗಳು, ಅದು ಮಹಿಳೆ ಇರ್ಬೋದು, ಸಾಮಾನ್ಯ ಇರ್ಬೋದು, ನಮ್ಮ ಬಂಗಾರಪೇಟೆ ಕ್ಷೇತ್ರದಲ್ಲಿ ನಮ್ಮ ಕುಂಕುಂದ ವೆಂಕಟೇಶನ್ ಟೈಲರ್ ಮಿಷಿನ್ ಗುರ್ತವರು, ಕ್ರಮ ಸಂಖ್ಯೆ ಎರಡು. ಇಲ್ಲಿ ಹಾಲು ಉತ್ಪಾದಕರು ಮತ್ತೆ ನಕಲಿ ಉತ್ಪಾದಕರು, ಸತ್ಯ ಮತ್ತೆ ಅಸತ್ಯ, ಧರ್ಮ ಮತ್ತೆ ಅಧರ್ಮದ ಮಧ್ಯೆ ನಡೀತಾ ಇರ್ತಕ್ಕಂಥ ಚುನಾವಣೆ ಇದು ಬಂಗಾರಪೇಟೆ ಕ್ಷೇತ್ರದಲ್ಲಿ. ನಮ್ಮಲ್ಲಿ ಎಷ್ಟೇ ಅವರ ಹಣಬಲ, ತೋಳ್ಬಲ ಇನ್ನೊಂದು ಮತ್ತೊಂದು ಇಟ್ಕೊಂಡು ನಮ್ ಜೊತೆ ಅವರವರೇ ಇವರವರೇ ಇನ್ನೊಂದವರೇ ಮತ್ತೊಂದವರೇ ಅಂತ ಹೇಳಿದ್ರೆ ಕೂಡ ನಾವು ನಮ್ ಜೊತೆ ಜನರು ಇದ್ದಾರೆ, ಜೊತೆಯಲ್ಲಿ ಸತ್ಯದ ಪರವಾಗಿ ದೇವರು ಇದೆ. ಹಂಗಾಗಿ ನಮ್ಮಲ್ಲಿ ಈ ಬಾರಿ ಎನ್ ಡಿ ಎ ಅಭ್ಯರ್ಥಿಗಳು ಹೆಚ್ಚಿನ ಸೀಟ್ ಗೆಲ್ಲೋದ್ರ ಮುಖಾಂತರ ಕೋಲಾರ ಹಾಲು ಉತ್ಪಾದಕ ಸಂಘದ ಚುಕ್ಕಾಣಿಯನ್ನ ಹಿಡಿಯುವಂತ ನಿಟ್ಟಿನಲ್ಲಿ ದಾಪುಗಾಲು ಹಾಕಿದ್ದಾರೆ. ನಮ್ಮಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲಾ ಮುಖಂಡರುಗಳು, ಅದು ಮಾರ್ಕಂಡಣ್ಣ ಇರ್ಬೋದು, ಶಿವಕುಮಾರ್ ಅಣ್ಣ ಇರ್ಬೋದು, ನಮ್ಮ ಸೀತಾರಾಮಣ್ಣ ಇರ್ಬೋದು, ನಮ್ಮ ಕೃಷ್ಣಮೂರ್ತಿ ಇರ್ಬೋದು, ಶ್ರೀನಿವಾಸ್ ಗೌಡ್ರು ಇರ್ಬೋದು, ಎಲ್ಲ ನಮ್ಮ ರಾಮಣ್ಣವರು ಪ್ರತಿಯೊಬ್ರು ಒಟ್ಟಾಗಿ, ಅಂಬರೀಷ್ ಅಣ್ಣವರು ಪ್ರತಿಯೊಬ್ರು ಒಟ್ಟಾಗಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ. ಇಲ್ಲಿ ಸ್ಥಳೀಯ ಶಾಸಕರು ಏನು ನಕಲಿ ಹಾಲು ಉತ್ಪಾದಕರಿದ್ದಾರೆ, ಅವ್ರನ್ನ ಸೋಲಿಸಬೇಕು ಅಂತ ಹೇಳಿ ಡಿಸೈಡ್ ಮಾಡಿರೋದು ಹಂಡ್ರೆಡ್ ಪರ್ಸೆಂಟ್. ಯಾರು ಎಲ್ಲೇ ಇದ್ರೂ ಏನೇ ಅವ್ರು ಬ್ಲಾಕ್ ಮೇಲಿಂಗ್ ಮಾಡಿದ್ರು, ಏನೇ ಕೇಸ್ ಹಾಕ್ತೀನಿ, ಹತ್ತು ಕೇಸ್ ಹಾಕ್ತೀನಿ, ಇಪ್ಪತ್ತು ಕೇಸ್ ಹಾಕ್ತೀನಿ ಅಂತ ಏನೇ ಹೇಳಿದ್ರು ಇಲ್ಲಿರ್ತಕ್ಕಂಥ ಜನ ಸಾಮಾನ್ಯ ವೋಟರ್ಸ್ ಇವತ್ತು ಎಸ್ ಎನ್ ನಾನ್ಸ್ವಾಮಿನ ಎದುರಾಕೊಂಡು ಜೀವನ ಮಾಡ್ತಾ ಇರೋದು. ಅವ್ರು ಗೆದ್ದಿರೋದು ಬರೀ ಮೂರ್ ಸಾವಿರ ಓಟಲ್ಲಾದ್ರೆ ಅವ್ರ ವಿರುದ್ಧವಾಗಿ ಹತ್ತತ್ರ ಒಂದ್ ಲಕ್ಷ ಓಟಿದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ನೂರಕ್ ನೂರು ಭಾಗ ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ನಮ್ಮ ಉನ್ಕುಂದ ವೆಂಕಟೇಶನ್ ಗೆಲ್ಲೇ ಗೆಲ್ತಾರೆ. ಮತದಾರ ಬಂಧುಗಳು ನೀವು ಯಾರೇ ಅವ್ರ ಜೊತೆಲಿ ಹೋಗಿದ್ರು ದಯವಿಟ್ಟು ಉನ್ಕುಂದ ವೆಂಕಟೇಶನ್ ನಿಮ್ ಪರವಾಗಿ ಮೊದಲಿಂದ ನಿಮ್ ಜೊತೆಲ್ಲೇ ಇದ್ದು ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿ, ಜನಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ನಿಮ್ ಜೊತೆಯಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿ. ಹಂಗಾಗಿ ಇವರು ಅಸಲಿ ಹಾಲು ಉತ್ಪಾದಕರು, ನಕಲಿ ಅಲ್ಲ. ಅದಕ್ಕೋಸ್ಕರ ದಯವಿಟ್ಟು ನಮ್ಮ ಹಾಲು ಉತ್ಪಾದಕರು, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ರೈತರು ಮತ್ತೆ ಎಲ್ಲರಿಗೂ ಒಳ್ಳೇದಾಗ್ಬೇಕು, ಹಾಲ್ ಡೈರಿಯಲ್ಲಿ ಒಳ್ಳೇದಾಗ್ಬೇಕು ಅನ್ನೋದಾದ್ರೆ ನಮ್ಮ ಉತ್ಕುಂದ ವೆಂಕಟೇಶನ್ ಕ್ರಮ ಸಂಖ್ಯೆ ಎರಡು ಟೈಲರ್ ಮಿಷಿನ್ ಗುರುತಿಗೆ ಹೊಲಿಗೆ ಯಂತ್ರಕ್ಕೆ ವೋಟ್ ಹಾಕ್ಬೇಕು. ನಾಳೆ ಎಲ್ಲರೂ ಒಟ್ಟಿಗೆ ಬಂದು ಕೋಲಾರಲ್ಲಿ ಏನ್ ನಡೀತೆ, ಬೆಳಗ್ಗೆ ಎಂಟು ಗಂಟೆಯಿಂದ ಚುನಾವಣೆಯಲ್ಲಿ ಎಲ್ಲಾ ಮುಖಂಡರುಗಳು ಒಟ್ಟಿಗೆ ಬಂದು ಎಲ್ಲಾರನ್ನು ಮನವೊಲಿಸಿ ಉನ್ಕುಂದ ವೆಂಕಟೇಶನ್ ಅವ್ರಿಗೆ ವೋಟ್ ಹಾಕೋದ್ರ ಮುಖಾಂತರ ಮತ್ತೆ ಎನ್ ಡಿ ಎ ಅಭ್ಯರ್ಥಿಗಳಿಗೆ ವೋಟ್ ಹಾಕೋದ್ರ ಮುಖಾಂತರ ಆಲ್ ಡೈರಿಯಲ್ಲಿ ನಮ್ಮ ಎನ್ ಡಿ ಎ ಚುಕ್ಕಾಣಿ ಹಿಡಿಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ಈ ಮೂಲಕ ನಾನು ಮನವಿ ಮಾಡ್ತೀನಿ.